ಮನಸ್ಸಿನ ಮೂಲೆಯಲ್ಲಿರುವ ಆಲೋಚನೆಗಳೇ ಕನಸಿನಲ್ಲಿ ಬರುವುದು ನಿದ್ರೆಯ ಹೊತ್ತು. ಮನಸ್ಸಿನಲ್ಲಿ ಪೋಣಿಸಿಡಿ ಒಳ್ಳೆಯ ಗುರಿ ವಿಚಾರಗಳ ಮುತ್ತು. ಮನಸ್ಸಿನ ಕನಸ ನನಸು ಮಾಡಲು ಶ್ರಮಿಸುವ ಕಡೆ ಕೊಡಿ ಹೆಚ್ಚು ಒತ್ತು. ಕೊನೆಗೊಂದು ದಿನ ಬಯಸಿದ್ದೆಲ್ಲ ಆಗುವುದು ನಿಮ್ಮ ಸ್ವತ್ತು. ಗುರಿ ಶಿಖರ ಹೇರಿದ ಮೇಲೆ ಎಲ್ಲರಿಗೂ ತಿಳಿಯುವುದು ನಿಮ್ಮ ಗತ್ತು. ಅಲ್ಲಿಯವರೆವಿಗೂ ತಾಳ್ಮೆಯಿಂದ ಕಾಯಬೇಕು, ದೇವರಲ್ಲಿ ನಂಬಿಕೆ ಇತ್ತು. ನಂಬಿದವರ ಕೈ ಬಿಡುವುದಿಲ್ಲ ಭಗವಂತ ಯಾವತ್ತೋ. ನಂಬಿದವರ ಕೈ ಬಿಡುವುದಿಲ್ಲ ಭಗವಂತ ಯಾವತ್ತೋ. ಕೈ ಬಿಡುವುದಿಲ್ಲ ಭಗವಂತ ಯಾವತ್ತೋ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ Arun Tumkur ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.